ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾನು ದಿನನಿತ್ಯ ನಿಮ್ಗೆ ಅತ್ಯವಶ್ಯವಾಗಿ ಬೇಕಾಗುವಂಥ ಒಂದು ರೆಸಿಪಿ ಹೇಳ್ತೀನಿ. ಅದು ಯಾವುದಂದ್ರೆ ಅಲಸಂದಿ ಕಾಳಿನ ಪಲ್ಯ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈಗ ಅಲಸಂದಿ ಕಾಳು ಪಲ್ಯ ಯಾವ ರೀತಿ ಮಾಡೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿವಸ ಒಂದು ವಿಶೇಷ ರೆಸಿಪಿ ಮಾಡ್ತೀನಿ. ಅದು ಯಾವುದಂದ್ರೆ ಅಲಸಂದಿ ಕಾಳು ಪಲ್ಯ. ಇದು ರೊಟ್ಟಿ ಜೊತೆ ಭಾರಿ ಕಾಂಬಿನೇಷನ್ ರೀ. ಅದಕ್ಕೆ ಇವತ್ತಿನ ದಿವಸ ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲು ಅಲಸಂದಿ ಕಾಳನ್ನು ಸ್ವಲ್ಪ ತೊಳ್ಕೊತೀನಿ ರೀ. ಯಾವುದನ್ನ ಮಾರ್ಕೆಟಿಂದ ತಂದು ಧಾನ್ಯಗಳನ್ನ ತೊಳಿಬೇಕು ರೀ. ಯಾಕಂದ್ರೆ ಕೆಮಿಕಲ್ಸ್ ಹೊಡೆದಿರ್ತಾರೆ ಮ್ಯಾಲೆ, ಅದ್ರ ಸಲುವಾಗಿ ತೊಳೆದ ಉಪಯೋಗ ಮಾಡ್ಬೇಕು ರೀ. ನೋಡಿರಿ ಸ್ನೇಹಿತರೆ, ಸ್ವಲ್ಪ ತೊಳ್ಕೊಂಡು ನೀರಲ್ಲಿ ಈಗ ಏನು ಮಾಡ್ತೀನಿ, ಕುಕ್ಕರ್ಗೆ ಹಾಕ್ತೀನಿ ರೀ. ಈಗ ನಾನು ನೀರು ಹಾಕ್ತೀನಿ ರೀ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಏನು ರೀ. ಇದನ್ನ ಏನು ಮಾಡ್ತೀನಿ, 4 ಸೀಟಿ ಹೊಡೆಸ್ತೀನಿ ರೀ. ನೀವು ಬೇಕಾದ್ರೆ ಬೆರೆಸ್ಬೇಕಾದ್ರೆ ಸ್ವಲ್ಪ 3 ಸೀಟಿ ಹೊಡೆಸ್ಬೋದು. ನಮ್ಗೆ ಸ್ವಲ್ಪ ಹಣ್ಣು ಎದ್ರೆ ಹೆಚ್ಚಾಗಿ ಹಣ್ಣು ಕುದಿಬೇಕು ರೀ. ಆ ರೀತಿಯಾಗಿ ನಾವು 4 ಸೀಟಿ ಹೊಡೆಸ್ತೀನಿ. ಈ ಕುಕ್ಕರ್ ಮುಚ್ಚಿ ಈಗ ಬರ್ಸದ ಮೇಲೆ ಇಡ್ತೀನಿ ರೀ. ಸ್ನೇಹಿತರೆ, ಕುಕ್ಕರಿಗೆ 3ರಿಂದ 4 ಸೀಟಿ ಹೊಡ್ಸೀನಿ. ಕುಕ್ಕರ್ ಬಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಈ ರೀತಿಯಾಗ್ಯಾವ ಏನು ರೀ. ನೀವು ಬಿರ್ಸ್ಬೇಕಾದ್ರೆ ಸ್ವಲ್ಪ ಕಡಿಮೆ ಸೀಟಿ ಹೊಡಿಸ್ಬೋದು. ಏನು ನಮ್ಮ ಹಣ್ಣು ಜಾಸ್ತಿ ಬೇಕು, ಬಿರ್ಸ್ ನಡೆಯಲ್ಲ ಅಂತ ನಾವು ಜಾಸ್ತಿ ಇದು ಮಾಡೀನಿ ರೀ. ಈಗ ಏನೈತಿ, ಇದು 2 ನಮೂನೆ ಅಲಸಂದಿ ಕಾಳುಗಳು ಬರ್ತವೆ, ಜವಾರಿ ಮತ್ತು ಹೈಬ್ರಿಡ್ ಅಂತ ಬರ್ತಾವೆ ರೀ. ಈ ಜವಾರಿ ಇದಾವೆ, ಜವಾರಿ ಸ್ವಲ್ಪ ಯಾವತ್ತು ಹೆಚ್ಚು ಇದಿರ್ತಾವೆ ರೀ. ನೋಡಿರಿ, ಈ ರೀತಿಯಾಗಿ ಕುದ್ದಾವೆ ನೋಡ್ರಿ. ನೋಡ್ರಿ, ಈ ರೀತಿ ಹಿಚ್ಕಿದ್ರೆ ಹಿಂಗೆ ಹೊಡಿಬೇಕು ರೀ. ಈಗ ಏನು ಮಾಡ್ತೀನಿ, ಇದನ್ನು ಒಗ್ಗರಣೆ ಮಾಡ್ಕೊತೀನಿ ರೀ. ಈಗ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಎಣ್ಣೆ ನಾವು ಹೆಚ್ಚು ಹಾಕ್ಬೋದು, ಕಡಿಮೆ ಹಾಕ್ಬೋದು. ನಿಮ್ಗೆ ಯಾವ ಪ್ರಮಾಣವಾಗಿ ಉಪಯೋಗ ಮಾಡ್ತೀರಿ ಮನೆಯೊಳಗೆ ಆ ರೀತಿ ಹಾಕೊಂಡು ಉಪಯೋಗ ಮಾಡೋಣ. ನಾ 2 ಸೌಂಟ್ ಹಾಕೀನಿ ರೀ ಈಗ 2 ಚಮಚೆ. ಈಗ ಎಣ್ಣೆ ಕಾಯನ ಸಾಸಿವೆ ಜೀರಿಗೆ ಹಾಕೋತೀನಿ ರೀ. ಈಗ ಸ್ನೇಹಿತರೆ, ಎಣ್ಣೆ ಕಾದೈತಿ, ಈಗ ಸಾಸಿವೆ ಹಾಕೋತೀನಿ 1 ಸ್ಪೂನ್ನಷ್ಟು. ಜೀರಿಗೆನೂ ಕೂಡ ಅಜ್ಮಾಸ್ 1 ಸ್ಪೂನ್ನಷ್ಟು ಹಾಕಿರ್ತೀನಿ ರೀ. ಇವಾಗ ಏನು ಮಾಡಿ ಸ್ವಲ್ಪ ಕೈ ಆಡಿಸ್ಕೊತೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಒಂದು ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತೆ ರೀ. ಮತ್ತು ಇದು ಅಲಸಂದಿ ಕಾಳು ದ್ವಿದಳ ಧಾನ್ಯದಾಗ ಬರ್ತೈತೆ ರೀ. ಇದು ದೇಹಕ್ಕೆ ಚಲೋ ಭಾಳ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಸ್ವಲ್ಪ ಒಂದೆರಡು ಮೆಣ್ಸಿನ್ಕಾಯಿ ಹಾಕಿರ್ತೀನಿ, ಒಣ ಮೆಣ್ಸಿನ್ಕಾಯಿ ರೀ ಒಗ್ಗರಣೆಗೆ. ಸ್ವಲ್ಪ ಕೈ ಆಡಿಸ್ಕೊತೀನಿ ರೀ. ಈಗ ಒಂದು ಉಳ್ಳಿಗಡ್ಡೆ ಹೆಚ್ಚಿಟ್ಟಿನಿ ರೀ, ಅದನ್ನೂ ಸಹ ಹಾಕ್ತೀನಿ ರೀ. ಸ್ವಲ್ಪ ಉಳ್ಳಿಗಡ್ಡೆ ಫ್ರೈ ಆಗ್ಬೇಕು ರೀ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ರೀ. ಅದನ್ನು ಉಳ್ಳಿಗಡ್ಡೆ ಫ್ರೈ ಮಾಡಕತ್ತೀನಿ ರೀ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಂದ್ರೆ ಉಳ್ಳಿಗಡ್ಡೆ ಸ್ಮೆಲ್ಲ ಹೋಗ್ಬೇಕು ರೀ. ನೀವು ಯಾವಾಗಲೂ ದ್ವಿದಳ ಧಾನ್ಯಗಳನ್ನು ಉಪಯೋಗ ಮಾಡ್ಬೇಕು ರೀ. ದ್ವಿದಳ ಧಾನ್ಯ ಉಪಯೋಗ ಮಾಡೋದ್ರಿಂದ ದೇಹಕ್ಕೆ ಶಕ್ತಿ ಬರ್ತದೆ ರೀ. ದೇಹಕ್ಕೆ ಚಲೋ ಭಾಳ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಟೊಮೆಟೊ ಹೆಚ್ಚಿಟ್ಟೀನಿ ರೀ. ಟೊಮೆಟೊ ಸ್ವಲ್ಪ ಹಾಕ್ತೀನಿ ರೀ. ನೋಡಿರಿ, ಈಗ ಹುಳಿ ಕೂಡ ಬೇಕಂತೇಳಿ ಸ್ವಲ್ಪ ಟೊಮೆಟೊ ಹಾಕೀನಿ. ಒಂದು ಟೊಮೆಟೊ ಹೆಚ್ಚಿಟ್ಟೀನಿ ರೀ, ಟೊಮೆಟೊ ಹಾಕೋಕಾಗ್ತೀನಿ. ಈಗ ನೋಡಿ ಚೆನ್ನಾಗಿ ಎಲ್ಲ ಫ್ರೈ ಆಗ್ಬೇಕು ರೀ. ಟೊಮೆಟೊ ಕೂಡ ಫ್ರೈ ಆಗ್ಬೇಕು. ಟೊಮೆಟೊ ಫ್ರೈ ಆಗಿ ಅದರ ರಸವನ್ನು ಬಿಡಬೇಕ್ರಿ, ಅಂದ್ರೆ ಹುಳಿ ಬರ್ತದೆ ರೀ. ಈಗ ಸ್ಟೋವ್ ಜೋರು ಇಟ್ಟೀನಿ ರೀ, ಹೈ ಇದ್ರಾಗ ಇಟ್ಕೊಂಡು ಮಾಡಾಕತ್ತೀನಿ ರೀ. ಈಗ ನೋಡಿರಿ ಎಲ್ಲ ಚೇಂಜ್ ಆಗತ್ತಿಲ್ಲ ರೀ. ನೋಡಿರಿ ನೀರು ಬಿಡಾಕತ್ತಿ ಈಗ ಎಲ್ಲ. ಟೊಮೆಟೊ ಫ್ರೈ ಆಗ್ಬೇಕು, ಉಳ್ಳಿಗಡ್ಡೆ ಫ್ರೈ ಆಗ್ಬೇಕು. ಒಂದು 2-3 ನಿಮಿಷ ಚೆನ್ನಾಗಿ ಕೈಯಾಡಿಸ್ತಿರ್ಬೇಕು ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಅರ್ಶಿನ ಪುಡಿ ಕೂಡ ನಾವು ದಿನನಿತ್ಯ ಬಳಸೋದ್ರಿಂದ ಕಫ ಆಗೋದಿಲ್ಲ, ಏನು ರೀ, ಗಂಟೆಲ್ಲ ಹಿಡಿದಿಲ್ಲ. ಬರ್ಸನ್ ಸಣ್ಣ ಮಾಡಿ ಸ್ವಲ್ಪ ಖಾರ ಹಾಕೋತೀನಿ ರೀ. ಖಾರ ಕೂಡ ನೀವು ನಾವು ಮನೆಯಲ್ಲಿ ತಯಾರು ಮಾಡಿದಂಥ ಮಸಾಲೆ ಖಾರ ಐತ್ರಿ ಇದು, ಏನು ರೀ. ನೀವು ಕೂಡ ಖಾರ ಎಷ್ಟು ತಿಂತೀರೋ ಆ ಪ್ರಮಾಣ ಮೇಲೆ ಖಾರ ಹಾಕೋಬೋದು ರೀ. ಯಾಕೆ ನಾವು ಖಾರ ಕಡಿಮೆ ತಿಂತೀವಿ, ಕಡಿಮೆ ಉಪಯೋಗ ಮಾಡ್ತೀವಿ. ನೀವು ಯಾವ ಮನೆಯೊಳಗೆ ಯಾರ್ಯಾರ ಮನೆಯೊಳಗೆ ಎಷ್ಟೆಷ್ಟು ಖಾರ ತಿಂತಾರೋ ಆ ಪ್ರಮಾಣ ಮೇಲೆ ಉಪಯೋಗ ಮಾಡ್ಬೇಕು ರೀ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಕೂಡ ನಾವು ದೇಹ ಹೆಚ್ಚು ಉಪ್ಪನ್ನು ತಿನ್ನಬಾರ್ದು, ಅದರಿಂದ ಆದಷ್ಟು ಉಪ್ಪಿನ ಪ್ರಮಾಣವನ್ನು ಕಡಿಮೆ ಇಟ್ಕೋಬೇಕ್ರಿ. ನೋಡಿರಿ ಅಲಸಂದಿ ಕಾಳು ನೀರನ್ನು ಬಸ್ದಿಲ್ಲ ನಾನು, ನೀರು ಸಮೇತವಾಗಿ ಹಾಕಿ. ನೀರು ಸಮೇತವಾಗಿ ಯಾಕೆ ಹಾಕ್ತೀನಿ ಅಂದ್ರೆ ಅದು ಗಂಜಿ ಬಿಟ್ಟಿರ್ತದಲ್ಲ, ಅದು ಕೂಡ ದೇಹಕ್ಕೆ ಚಲೋ ಬ್ಯಾಡ್ರಿ. ನೋಡಿರಿ ಅದ್ರ ರಸ ಅಲ್ಲೇ ಬಿಟ್ಟಿರ್ತದೆ ರೀ, ಅದು ಹೊರಗೆ ವೇಸ್ಟ್ ಆಗಬಾರ್ದು ರೀ. ಅಲಸಂದಿ ಕುದಿಸಿದ ನೀರನ್ನು ಕೂಡ ಅದ್ರಾಗ ಹಾಕೀನಿ ಈಗ. ನೋಡಿರಿ ಅಲಸಂದಿ ಕಾಳು ಉದ್ರ ಪಲ್ಯ ರೆಡಿ ಆಯ್ತು. ಈಗ ಎಲ್ಲ ಹಾಕೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬೇಕಾಯ್ತು ರೀ, ಅದನ್ನು ಕೂಡ ಈಗ ಹಾಕೋತೀನಿ ರೀ. ಚೆನ್ನಾಗಿ ಒಂದು ಸಲ ಕುದಿಬೇಕ್ರಿ ಈಗ. ಹಾಂ ನೋಡಿರಿ ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ ರೀ. ಈಗ ನೀವು ಕೊತ್ತಂಬರಿ ಸೊಪ್ಪು ಕೂಡ ಉಪಯೋಗ ಮಾಡ್ಬೇಕ್ರಿ, ಅದು ದೇಹಕ್ಕೆ ಭಾಳ ಚಲೋ ರೀ. ಮತ್ತು ಈಗೇನು ನೋಡಿರಿ ಚೆನ್ನಾಗಿ ಕಾಡ್ಸ್ಕೊತೀನಿ ರೀ. ಈಗ ಏನು ಒಂದು ಸಲ ಕುದಿಯಕ್ಕೆ ಬಿಡ್ತೀನಿ ರೀ ಈಗ. ಹಾಂ ನೋಡಿರಿ ಸ್ನೇಹಿತರೆ, ಅಲಸಂದಿ ಕಾಳು ಪಲ್ಯ ರೆಡಿ ಆಗೈತಿ. ಈಗ ಏನು ಮಾಡ್ತೀನಿ, ಒಂದು ಪಾತ್ರೆಗೆ ಒಂದು ಇದಕ್ಕೆ ಇದನ್ನು ಸರ್ವ್ ಮಾಡ್ಕೊತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಇದನ್ನು ಒಂದು ಇದಕ್ಕೆ ಪ್ಲೇಟ್ಗೆ ಸರ್ವ್ ಮಾಡ್ಕೊಳಕತ್ತೀನಿ ರೀ. ಈಗ ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ಭಾಳ ಕಾಂಬಿನೇಷನ್ ರೀ. ಎಲ್ಲಿ ನೀವು ಟೂರ್ ಹೋಗ್ಬೇಕಾದ್ರೆ ಇದನ್ನು ಮಾಡ್ಕೊಂಡು ಹೋಗ್ಬೋದು ರೀ. ಇದು ಭಾಳ ಚಲೋ ಆಕತ್ರಿ. ಏನು ರೀ ದ್ವಿದಳ ಧಾನ್ಯ ಪದ ಇದು ಬರ್ತೀರಿ ಇದು. ಇದನ್ನು ನೀವು ಮನೆಯೊಳಗೆ ಮಾಡಿರಿ. ಉತ್ತರ ಕರ್ನಾಟಕದ ಅಲಸಂದಿ ಕಾಳು ಪಲ್ಯ ರೀ. ಏನ್ರಿ ಇದು ಬುತ್ತಿ ಕಟ್ಕೊಂಡು ಹೋಗಾಕ ರೊಟ್ಟಿ ಚಪಾತಿ ಜೊತೆ ಭಾಳ ಕಾಂಬಿನೇಷನ್ ರೀ. ಮತ್ತು ಅಟ್ಟ ದೇಹಕ್ಕೂ ಭಾಳ ಉತ್ತಮ ರೀ. ಇದು ದ್ವಿದಳದ ಧಾನ್ಯದಲ್ಲಿ ಇರೋದ್ರಿಂದ ಇದು ಭಾಳ ಚಲೋ ರೀ ದೇಹಕ್ಕೆ. ಇದನ್ನು ನೀವು ಮನೆಯೊಳಗೆ ಮಾಡಿರಿ, ಮಾಡಿದ್ರೆ ಕಮೆಂಟ್ ಮಾಡಿರಿ. ನಾವು ಸ್ವಲ್ಪ ಮೆತ್ತಗೆ ಇಟ್ಟಿನಿ ರೀ, ಇನ್ನೂ ಸ್ವಲ್ಪ ನೀವು ಬಿರುಸು ಇಟ್ಕೋಬೋದು. ಯಾಕಂದ್ರೆ ನಾನು ಮೆತ್ತಗೆ ಹಾಕಂದ್ರೆ ನಮ್ಮಲ್ಲಿ ಮೆತ್ತಗಿದ್ರೆ ನಮಗೆ ಇದು ಮಾಡ್ತೀವಿ, ಹೊಟ್ಟಿಗೆ ನಮಗೆ ಸರಿ ಅನ್ಸಲ್ಲ. ಅದಕ್ಕೆ ನೀವು ಸ್ವಲ್ಪ ಉದುರು ಕಾಳು ಮಾಡಿಕೊಂಡು ಇನ್ನೂ ಉದುರು ಮಾಡಿದ್ರೆ ಇನ್ನೂ ಟೇಸ್ಟ್ ಆಕತ್ರಿ. ಇದನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಅಲಸಂದಿ ಕಾಳು ಉದುರು ಪಲ್ಯವನ್ನು ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.